satish jarakiholi ಅವರೇ ಮುಂದಿನ ಮುಖ್ಯಮಂತ್ರಿ ಆಗ್ತಾರ? ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ರಾಜಕೀಯದ ಕೊನೆಗಾಲದಲ್ಲಿ ಇದ್ದಾರೆ. ಈ ಒಂದು ಹೇಳಿಕೆ ಇದೆಯಲ್ಲ, ಕಾಂಗ್ರೆಸ್ ಪಾಳ್ಯದಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸ್ಬಿಟ್ಟಿದೆ. DKShivakumar ಬರೀ ದೇವಸ್ಥಾನಗಳನ್ನ ಓಡಾಡೋದೇ ಆಗೋಯ್ತು, ಆದ್ರೆ ಸಿಎಂ ಪಟ್ಟ ಅವರ ಹಣೆ ಬರದಲ್ಲಿ ಇಲ್ವಾ? ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನ ಮೂಡಿಸ್ತಾ ಇದೆ ಯತೀಂದ್ರ ಅವರ ಹೇಳಿಕೆ. ಈ ಹೇಳಿಕೆ ಬೆನ್ನಲ್ಲೇ satish jarakiholi ಅವರೇ ಮುಂದಿನ ಮುಖ್ಯಮಂತ್ರಿ ಆಗ್ತಾರ? ಯತೀಂದ್ರ ಆಡಿದ ಮಾತುಗಳ ಅರ್ಥವೇನು ಹಾಗಾದ್ರೆ? ಜಾರಕಿಹೊಳಿ ಕುಟುಂಬಕ್ಕೆ ಒಲಿತ ಸಿಎಂ ಪಟ್ಟ, ನವೆಂಬರ್ ಕ್ರಾಂತಿ ಮುನ್ಸೂಚನೆ ನೀಡಿದ್ರ ಯತೀಂದ್ರ? ಈ ಎಲ್ಲಾ ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತಂದ್ರೆ ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ರಾಜಕೀಯದ ಕೊನೆಗಾಲದಲ್ಲಿ ಇದ್ದಾರೆ. ಹೀಗಂತ ಹೇಳಿದ್ದು ಯಾರೋ ಬಿಜೆಪಿ ನಾಯಕರಲ್ಲ ರೀ, ಖುದ್ದು ಸಿಎಂ ಸಿದ್ದರಾಮಯ್ಯ ಅವರ ಸುಪುತ್ರ ಯತೀಂದ್ರ ಅವರು ಆಡಿದಂತ ಒಂದು ಮಾತು. ಈ ಮಾತು ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸಂಚಲನವನ್ನ ಮೂಡಿಸ್ತಾ ಇದೆ. ಅಷ್ಟೇ ಅಲ್ಲ, ತಮ್ಮ ಕ್ಯಾಬಿನೆಟ್ನ ಸಚಿವ ಸತೀಶ್ ಜಾರಕಿಹೊಳಿಗಾಗಿ ಮಾರ್ಗದರ್ಶಕರಾಗಿದ್ದಾರೆ ನಮಗೆ ಅಂತ ಯತೀಂದ್ರ ಅವರು ಹೇಳಿದ್ದಾರೆ. ಈ ಒಂದು ಹೇಳಿಕೆ ಇದೆಯಲ್ಲ, ಕಾಂಗ್ರೆಸ್ ಪಾಳ್ಯದಲ್ಲಿ ಅಲ್ಲೋಲ ಕಲ್ಲೋಲ ಎಬ್ಬಿಸ್ಬಿಟ್ಟಿದೆ. ಅರೆ ಯತೀಂದ್ರ ಅವ್ರು ಹಿಂಗ್ಯಾಕೆ ಹೇಳ್ಬಿಟ್ರಿ? ಅರೆ ಯತೀಂದ್ರ ಅವರು ಆಡಿದಂತ ಮಾತಿನ ಅರ್ಥ ಏನು ಅಂತಂದ್ರೆ, ತತ್ವ ಸಿದ್ಧಾಂತಗಳನ್ನ ಅರಿತಂತ ನಾಯಕರೇ ಮುಂದಿನ ಸಿಎಂ ಆಗ್ತಾರ ಹಾಗಾದ್ರೆ? ಹಾಗಾದ್ರೆ DKಶಿಯ ಕೆಲಸ ಏನು? DKಶಿಯ ಹಣೆಬರದಲ್ಲಿ ಈಗ ಎಲ್ಲೂ ಕೂಡ ಸಿಎಂ ಪಟ್ಟ ಅನ್ನೋದೇ ಬರ್ದಿಲ್ವಾ? ಈ ರೀತಿಯಾದಂಥ ಮಾತುಗಳು ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ನೋಡಿ, ಬೆಳಗಾವಿಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಆಡಿರುವಂತಹ ಒಂದು ಮಾತು ರಾಜ್ಯ ರಾಜಕೀಯದಲ್ಲಿ, ಅದರಲ್ಲೂ ಕೂಡ ಕಾಂಗ್ರೆಸ್ ಪಾಳ್ಯದಲ್ಲೇ ಸಂಚಲನ ಮೂಡಿಸುವಂತ ಕೆಲಸ ಆಗ್ಬಿಟ್ಟಿದೆ. ಸಿದ್ದರಾಮಯ್ಯ ನಂತರ ಉತ್ತರಾಧಿಕಾರಿ ಯಾರು ಎಂಬ ಪ್ರಶ್ನೆಗೆ ಯತೀಂದ್ರ ಸಿದ್ದರಾಮಯ್ಯ ಅವರು ಪರೋಕ್ಷವಾಗಿ ಒಂದಿಷ್ಟು ಸುಳಿವನ್ನ ಕೊಟ್ಬಿಟ್ಟಿದ್ದಾರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ನೋಡಿ, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಕಪಲ್ಗುದ್ದಿಯಲ್ಲಿ ಒಂದಿಷ್ಟು ನಡೆದಂತ ಶ್ರೀ ಸಂತ ಕನಕದಾಸರ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಬಗ್ಗೆ ಯತೀಂದ್ರ ಸಿದ್ದರಾಮಯ್ಯ ಒಂದಿಷ್ಟು ಮಾತನಾಡ್ತಾರೆ. ಈ ಮಾತುಗಳು ಇದೀಗ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ಯಾಕಾದ್ರೂ ಅಪ್ಪ ನಾನು ಯಾಕಾದ್ರೆ ಹೇಳ್ದೆ ಅಪ್ಪ ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಂದ್ಬಿಟ್ಟಿದ್ದಾರೆ. ಅಂದ್ರೆ ಬಿಜೆಪಿ ನಾಯಕರಿಗೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಅಸ್ತ್ರ ಸಿಕ್ಕಂಗಾಗ್ಬಿಟ್ಟಿದೆ. ನೋಡಿ, ಈ ಬಾರಿನೂ ಕೂಡ DKಶಿ ಒಂದು ಕಡೆ ಸಿಎಂ ಪಟ್ಟಕ್ಕೆ ಅಲಂಕಾರ ಆಗೋದಿಲ್ಲ, ಪಟ್ಟಾಭಿಷೇಕ ಆಗೋದಿಲ್ಲ.
DKShivakumar ಬರೀ ದೇವಸ್ಥಾನಗಳನ್ನ ಓಡಾಡೋದೇ ಆಗೋಯ್ತು. ಆ ಕಡೆ ರಾಯರ ಹತ್ರ ಹೋಗ್ತಾರೆ, ಈ ಕಡೆ ಧರ್ಮಸ್ಥಳಕ್ಕೂ ಹೋಗ್ತಾರೆ, ಈ ಕಡೆ ಮತ್ತೆ ಬೇರೆ ಬೇರೆ ದೇವಸ್ಥಾನಗಳಿಗೂ ಹೋಗ್ತಾರೆ, ಹಾಸನಾಂಬೆ ದೇವಿ ದೇವಸ್ಥಾನಕ್ಕೂ ಹೋಗ್ತಾರೆ. ಬರೀ DKShivakumar ಅವರ ಹಿಂಗೆ ಅಂತಂದ್ರೆ ಬರೀ ದೇವಸ್ಥಾನಗಳೇ ಹೋಗೋದೇ ಆಯಿತು, ಆದರೆ CM ಪಟ್ಟ ಅವರ ಹಣೆ ಬರದಲ್ಲಿ ಇಲ್ವಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಅವರ ಆಪ್ತ ವಲಯದಲ್ಲಿ ಇದೀಗ ಮಾತುಗಳು ಕೇಳಿ ಬರ್ತಾ ಇದೆ. ನೋಡಿ, ಯಾಕೆ ಈ ಮಾತುಗಳು ಕೇಳಿ ಬರ್ತಾ ಇದೆ ಅಂತಂದ್ರೆ, ಮುಂದಿನ ನಾಯಕ ಯಾವ ರೀತಿಯಾಗಿರಬೇಕು, ಪಕ್ಷವನ್ನ ಯಾವ ರೀತಿಯಾಗಿ ಮುನ್ನಡೆಸಬೇಕು, ಆ ನಾಯಕನಿಗೆ ಯಾವ ರೀತಿಯಾಗಿ ಕ್ವಾಲಿಟಿ ಇರಬೇಕು, ಅದೆಲ್ಲವೂ ಕೂಡ ಇದೀಗ ಸಿದ್ದರಾಮಯ್ಯ ಅವರ ಸುಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳ್ಬಿಟ್ಟಿದ್ದಾರೆ. ಯಾರು ಯಾವ ರೀತಿಯಾಗಿ ಪಕ್ಷವನ್ನ ನಡೆಸ್ತಾರೆ, ಯಾರಿಗೆ ಆ ಕೆಪಬಿಲಿಟಿ ಇದೆ, ಯಾರಿಗೆ ಆ ಅರ್ಹತೆ ಇದೆ ಅಂತ CM ಸ್ಥಾನಕ್ಕೆ ಬರಬೇಕು ಅಂತಂದ್ರೆ ಸುಮ್ಮನೆ ಅಲ್ಲ ಸ್ವಾಮಿ, ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸ್ಕೊಂಡು ಬಂದಿರಬೇಕು, ಅದರಲ್ಲೂ ಕೂಡ ಅಹಿಂದ ನಾಯಕ ಅಂತ ಅನಿಸ್ಕೊಂಡಿರ್ಬೇಕು. ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಅಹಿಂದ ನಾಯಕ ಅಂತಾನೆ ಗುರುತಿಸಿಕೊಂಡಿರುವಂತಹ ಸಿದ್ದರಾಮಯ್ಯ ಅವರ ಬಣದಲ್ಲೇ ಒಂದಿಷ್ಟು ಗುರುತಿಸಿಕೊಂಡಿರುವಂತಹ ನಿಟ್ಟಿನಲ್ಲಿ ಅಂತ ನಾಯಕನನ್ನೇ ಆಯ್ಕೆ ಮಾಡಬೇಕು ಅನ್ನುವಂಥದ್ದು. ನೋಡಿ, ನಮ್ಮ ತಂದೆ ರಾಜಕೀಯದ ಕೊನೆಗಾಲದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಮಗೆ ಮಾರ್ಗದರ್ಶನ ಮಾಡಿ ಮುನ್ನಡೆಸುವಂತವರು ಬೇಕು. ಜೊತೆಗೆ ವೈಚಾರಿಕವಾಗಿ ಪ್ರಗತಿಪರ ತತ್ವ ಸಿದ್ಧಾಂತ ಇರುವಂತ ನಾಯಕರು ಬೇಕು. ಅಂತ ನಾಯಕರು ಯಾರಪ್ಪ? ನಮ್ಮ ಕಣ್ಣಿಗೆ ಕಾಣಿಸುವವರು ಒಬ್ಬರೇ ಒಬ್ಬ ನಾಯಕ ಅಂತ ನಾಯಕ, ಅದು satish jarakiholi ಅವರಲ್ಲಿ ಕಾಣ್ಕೊಂತಿದ್ದೇವೆ. ಆ ಜವಾಬ್ದಾರಿಯನ್ನ ನಿಭಾಯಿಸುವಂತ ಗುಣಗಳು ಅವರ ಹತ್ರ ಇದೆ ಅಂತ ಯತೀಂದ್ರ ಕಡ್ಡಿ ಮುರಿದಂಗೆ ಹೇಳ್ಬಿಟ್ಟಿದಾರಲ್ಲ, ಅದು ಸಾಕಷ್ಟು ಸಂಚಲನವನ್ನ ಮೂಡಿಸ್ತಾ ಇರುವಂಥದ್ದು. ಒಂದ್ ಕಡೆ DCM DKShivakumar ಅವರು ಹೇಳ್ತಾರೆ, ಅರೆ ಈ ರೀತಿಯಾಗಿ ಯತೀಂದ್ರ ಅವರು ಆಡಿದ್ದಾರೆ ಅಂತಂದಾಗ ಯಾರು ಆಡಿದ್ದಾರೆ ಅವರನ್ನ ಹೋಗಿ ಕೇಳಿ, ಯಾಕೆ ಈ ಮಾತನ್ನ ಹೇಳಿದ್ರು? ಹಾಗಾದ್ರೆ ಅವ್ರಿಗೂ ಕೂಡ ಅನ್ವಯಿಸೋದಿಲ್ವಾ? ಹಾಗಾದ್ರೆ DKShivakumar ಅವರಿಗೆ ಆಸೆನೇ ಇಲ್ವಾ? DKಶಿ ಒಂದು ಕಡೆ DCM ಪಟ್ಟವನ್ನ ಬಿಟ್ಟು CM ಪಟ್ಟವನ್ನ ಅಲಂಕರಿಸುವುದೇ ಇಲ್ವಾ? ಹಾಗಾದ್ರೆ ಇವೆಲ್ಲವೂ ಕೂಡ ನೋಡಿ, ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡ್ತಾರೆ, ಹೈಕಮಾಂಡ್ ನಾಯಕರು ತೀರ್ಮಾನ ಮಾಡ್ತಾರೆ. ಆ ಹೈಕಮಾಂಡ್ ನಾಯಕರು ಹೇಳುವಂತ ಮಾತುಗಳಿಗೆ ನಾವು ಬದ್ಧರಾಗಿದ್ದೀವಿ, CM ಬದ್ಧರಾಗಿದ್ದಾರೆ, DCM ಬದ್ಧರಾಗಿದ್ದಾರೆ ಅನ್ನುವಂಥ ಮಾತುಗಳು. ಆದರೆ ಅವರದೇ ಆಪ್ತ ವಲಯಗಳಲ್ಲಿ ಏನ್ ನಡೀತಾ ಇದೆ, ಗುಸು ಗುಸು ನಡೀತಾ ಇರುವ ಬಗ್ಗೆ ಅವರ ಗಮನದಲ್ಲಿ ಇಲ್ವಾ? ಹಾಗಾದ್ರೆ ಇಲ್ಲಿ ತತ್ವ ಸಿದ್ಧಾಂತಗಳನ್ನ ಇಟ್ಟುಕೊಂಡಂತ ನಾಯಕರನ್ನ ಆಯ್ಕೆ ಮಾಡುವಂತ ಒಂದು ಲೆಕ್ಕಾಚಾರ ಆದ್ರೆ, ಮತ್ತೊಂದು ಕಡೆ ಹಿಂದುತ್ವವನ್ನ ಇಟ್ಕೊಂಡು ಒಂದು ಕಡೆ ಪಾರದರ್ಶಕವಾಗಿ ತಮ್ಮ ಏನು ನಿಲುವುಗಳಿದ್ದಾವೆ ಅದೆಲ್ಲವೂ ಕೂಡ ನೋಡ್ಕೊಂಡು ಹೋಗುವಂತ ನಾಯಕರ ಗತಿ ಏನು? ಹಾಗಾದ್ರೆ ಕಾಂಗ್ರೆಸ್ ಪಕ್ಷವನ್ನ ಮುನ್ನಡೆಸಲು satish jarakiholi ಅಂತವರು ಸೂಕ್ತ ಅನ್ನುವಂತ ಮಾತುಗಳನ್ನು ಆಡಿದ್ದಾರೆ.
ಮುಂಬರುವ ದೊಡ್ಡ ಜವಾಬ್ದಾರಿಗಳು ಕೂಡ ಹೊರಲು ತಯಾರಾಗಿದ್ದೀವಿ ಅಂತ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಈ ಕಡೆಯಿಂದ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿಬಿಟ್ಟಿದೆಯಾ ಹಾಗಾದ್ರೆ? ಈ ರೀತಿಯಾದಂಥ ಮಾತುಗಳು ರಾಜಕಾರಣದಲ್ಲಿ ಇದೀಗ ಓಡಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಸಿದ್ದರಾಮಯ್ಯ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಸಿಎಂ ಗಾದಿಗೆ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ನಾಯಕರ ನಡುವೆ ಫೈಟ್ ನಡೀತಾ ಇತ್ತು. ಪ್ರಮುಖವಾಗಿ ಒಕ್ಕಲಿಗ ಸಮುದಾಯದಿಂದ DCM DK Shivakumar ಅವರು, ಲಿಂಗಾಯತ ಸಮುದಾಯದಿಂದ MB Patil ಅವರು ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ನಾಯಕರಾಗಿರುವವರು, ಸಚಿವರಾದವರು, ಅವರೂ ಕೂಡ ನಾನು ಲಿಂಗಾಯತರ ಕೋಟಾದಲ್ಲಿ ನಾನು ಸಿಎಂ ಆಗ್ತೀನಿ, ಒಕ್ಕಲಿಗ ಕೋಟಾದಿಂದ ನಾನು ಸಿಎಂ ಆಗ್ತೀನಿ ಅಂತ ಓಡಾಡ್ತಾ ಇದ್ರು. ಆದರೆ ಸಿಎಂ ಸಿದ್ದರಾಮಯ್ಯ ಅವರು ಯಾರನ್ನ ಬೆಂಬಲಿಸ್ತಾರೆ ಹಾಗಾದ್ರೆ? ಸಾಕಷ್ಟು ಕುತೂಹಲ ಇದೆ. ಈಗ ಯತೀಂದ್ರ ನೀಡಿರುವ ಹೇಳಿಕೆ ನೋಡಿದ್ರೆ ಸಿದ್ದರಾಮಯ್ಯಗೆ ತಮ್ಮ ಉತ್ತರಾಧಿಕಾರಿಯಾಗಿ satish jarakiholi ಆಯ್ಕೆ ಮಾಡುವ ಒಲವು ಇದೆ ಎಂಬುದು ಅನುಮಾನ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಅಹಿಂದ ನಾಯಕ ಅನ್ನುವಂಥದ್ದು, ಅಹಿಂದ ಮತಗಳನ್ನ ಒಗ್ಗೂಡಿಸುವಂಥದ್ದು, ಜಾರಕಿಹೊಳಿ ಇತಿಹಾಸ ನೋಡಿದಂಥ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಯಾವ ರೀತಿಯಾಗಿ ಅಧಿಕಾರದ ಚುಕ್ಕಾಣಿ ಹಿಡಿತಾರೆ ಅನ್ನುವಂಥದ್ದು, ಅವೆಲ್ಲವೂ ಕೂಡ ಕೆಪಬಿಲಿಟಿ ಅವರಿಗಿದೆ, ಅವರಿಗೆಲ್ಲವೂ ಕೂಡ ಅವರಿಗೆ ಅರ್ಹತೆ ಇದೆ. ಸೊ ಹಾಗಾಗಿ ಅಂತ ನಾಯಕನನ್ನ ನಾವು ಆಯ್ಕೆ ಮಾಡ್ತಾ ಇದ್ದೀವಿ. ಸೊ ಪ್ರಮುಖವಾಗಿ 2028ರ ವಿಧಾನಸಭೆ ಚುನಾವಣೆಯಲ್ಲಿ ತಂದೆ ಅವರು ಸ್ಪರ್ಧಿಸುವುದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಯತೀಂದ್ರ ಅವರು ಹೇಳ್ಬಿಟ್ರು. ಮುಂದಿನ ರಾಜಕೀಯ ಉತ್ತರಾಧಿಕಾರಿ satish jarakiholi ಎಂಬ ವಿಚಾರವಾಗಿ ನಗರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದಂತ ಯತೀಂದ್ರ ಅವರು, ನೋಡಿ, 2028ರ ವಿಧಾನಸಭೆ ಚುನಾವಣೆಯಲ್ಲಿ ತಂದೆಯವರು ಸ್ಪರ್ಧಿಸಲ್ಲ ಅಂತ ಹೇಳಿದೆ, ಅದು ಮತ್ತೊಂದು ಕಡೆ. ಆದ್ರೆ ಜಾತ್ಯತೀತ ಸಿದ್ಧಾಂತ ಇಟ್ಟುಕೊಂಡು ಸಾಕಷ್ಟು ನಾಯಕರಿದ್ದಾರೆ, ಇವರೆಲ್ಲರನ್ನ ಕೂಡ satish jarakiholi ಮುನ್ನಡೆಸಲಿ ಅಂತ ನಾನು ಹೇಳಿದೆ. 2028ರ ನಂತರ ಆ ರೀತಿ ಲೀಡ್ ಮಾಡೋರು ಬೇಕು. ಸೈದ್ಧಾಂತಿಕವಾಗಿ ರಾಜಕಾರಣ ಮಾಡೋರ ಪೈಕಿ satish jarakiholi ಅವರು ಸಹ ಕೂಡ ಒಬ್ರು ಅವರು. ಆ ರೀತಿ ಸಿದ್ಧಾಂತ ಇಟ್ಟುಕೊಂಡವ್ರಿಗೆ ಸತೀಶ್ ಒಂದ್ ಕಡೆ ಮಾರ್ಗದರ್ಶನ ಮಾಡಲಿ. ನಾಳೆ ಕೊನೆ ದಿನ ಅಲ್ಲ, 2028ರ ಚುನಾವಣೆ ಗಮನದಲ್ಲಿಟ್ಟುಕೊಂಡು ಈ ಹೇಳಿಕೆಗಳನ್ನ ನಾವು ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ನೋಡಿ, ಮತ್ತೊಂದು ಕಡೆ 2028ರ ಚುನಾವಣೆಯ ಸಂದರ್ಭದಲ್ಲೂ ಕೂಡ DCM DK Shivakumar ಅವರು ಸಿಎಂ ಪಟ್ಟವನ್ನು ಅಲಂಕಾರ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರ ತರೋದಕ್ಕೆ ಯಾವ ರೀತಿಯಾಗಿ ಕಷ್ಟವನ್ನ ಪಟ್ಟಿದ್ದಾರೆ, 136 ಸ್ಥಾನವನ್ನ ತರೋದಕ್ಕೆ ಅದೆಷ್ಟೋ ಪರಿಶ್ರಮ ಹಾಕಿದ್ದಾರೆ. ಅವರ ಆಗಿರ್ಬೋದು, ಅವರ ಕಾರ್ಯಕರ್ತರಾಗಿರ್ಬೋದು, ಹೋಬಳಿ ಮಟ್ಟದಿಂದ, ತಾಲೂಕು ಮಟ್ಟದಿಂದ, ಜಿಲ್ಲಾ ಮಟ್ಟದವರೆಗೂ ಕೂಡ ಕಾರ್ಯಕರ್ತರನ್ನ ಒಗ್ಗೂಡಿಸಿ ಕಾಂಗ್ರೆಸ್ ಪಕ್ಷವನ್ನ ಬುಡವನ್ನ ಗಟ್ಟಿಯಾಗಿ ಮಾಡಿಕೊಂಡಂತ ನಾಯಕ. ಆದ್ರೆ ಇದೀಗ ಸಿಎಂ ಪಟ್ಟ ಅಂತ ಬಂದಾಗ ಸಿದ್ಧಾಂತಗಳು, ತತ್ವಗಳು ಈ ವೈಚಾರಿಕವಾಗಿರಬೇಕು, ಅಹಿಂದ ನಾಯಕರಾಗಿರಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋಗ್ತಾ ಇದೆಯಲ್ಲ. ಕಾಂಗ್ರೆಸ್ ಪಾಳ್ಯದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ರೀ? ಹಾಗಾದ್ರೆ ಎಲ್ಲವೂ ಕೂಡ ಸರಿ ಇದೆಯಾ ಕಾಂಗ್ರೆಸ್ ಪಾಳ್ಯದಲ್ಲಿ? ನೋಡಿ, ತಂದೆಯವರು ಸಿದ್ದರಾಮಯ್ಯ ಅವರು ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಟುಕೊಂಡವರು, ಅದೇ ಸಿದ್ಧಾಂತದಲ್ಲಿ ಸಚಿವ satish jarakiholi ಕೂಡ ಇದ್ದಾರೆ, ಅದೇ ರೀತಿಯಾಗಿ ನಂಬಿಕೆ ಕೂಡ ಇಟ್ಕೊಂಡಿದ್ದಾರೆ. ಆ ರೀತಿ ಸೈದ್ಧಾಂತಿಕವಾಗಿ ರಾಜಕಾರಣ ಮಾಡುವವರು ಲೀಡ್ ಮಾಡಲಿ ಅನ್ನೋ ಉದ್ದೇಶ ಇಟ್ಟುಕೊಂಡು ಹೇಳಿದ್ದೇನೆ. ರಾಜಕೀಯ ಉತ್ತರಾಧಿಕಾರಿ ಬಗ್ಗೆ ನಾನು ಮಾತಾಡಿಲ್ಲ ಅಂತ ಒಂದು ಕಡೆ ಯತೀಂದ್ರ ಅವ್ರು ಹೇಳ್ತಾರೆ, MLC ಅವರು ಬಹಳ ಸ್ಪಷ್ಟನೆ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಪರೋಕ್ಷವಾಗಿ ಸುಳಿವನ್ನ ಕೊಟ್ಬಿಟ್ರಲ್ಲ, ಇಲ್ಲಿ ಸಚಿವ ಸಂಪುಟ ಮತ್ತೆ ಪುನರ್ರಚನೆ ಆಗುತ್ತೆ ಅನ್ನುವಂಥ ಸುಳಿವನ್ನ ಕೊಟ್ಬಿಟ್ರಲ್ಲ. ನೋಡಿ, 2028ರ ನಂತರ ಆ ರೀತಿ ಲೀಡ್ ಮಾಡೋರು ಬೇಕಲ್ವಾ? ಸೈದ್ಧಾಂತಿಕ ರಾಜಕಾರಣ ಮಾಡೋರ ಪೈಕಿ ಬೇಕು. ಅದರಲ್ಲಿ ಪ್ರಮುಖವಾಗಿ ಎಲ್ಲವೂ ಕೂಡ satish jarakiholi ಒಬ್ಬರು ಸಹ ಅವೆಲ್ಲವೂ ಕೂಡ ನಮಗೆ ಕಾಣಿಸ್ಕೊಳ್ತಾ ಇದೆ. ಅವರಲ್ಲಿ ಅವೆಲ್ಲ ಲಕ್ಷಣಗಳು ಇದಾವೆ. ನೋಡಿ, ನವೆಂಬರ್ ಕ್ರಾಂತಿ ಕೇವಲ ಊಹಾಪೋಹ, ನಾಯಕತ್ವ ಬದಲಾವಣೆ ಪ್ರಶ್ನೆ ಇಲ್ಲ. ಇಲ್ಲಿ ಪಕ್ಷದಲ್ಲಿ ಆ ರೀತಿ ಚರ್ಚೆ ನಡೆದಿಲ್ಲ. ಆ ರೀತಿ ಸಿಎಂ ಆಗುವ ಅರ್ಹತೆ ಇದ್ದವರು ಹಲವು ನಾಯಕರಿದ್ದಾರೆ. ಈ ಬಗ್ಗೆ ಎಲ್ಲಾ ಶಾಸಕರು ಹಾಗೂ ಹೈಕಮಾಂಡ್ ಒಂದ್ ಕಡೆ ತೀರ್ಮಾನ ಮಾಡುತ್ತೆ. ಒಂದ್ ಕಡೆ ಈ ಸದ್ಯಕ್ಕೆ ಸಿಎಂ ಬದಲಾವಣೆ ಯಾವುದೇ ಚರ್ಚೆ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆಯೂ ಕೂಡ ಮಾತಾಡುವಂತ ನಾಯಕರು ಸುಳಿವನ್ನ ಕೊಟ್ಬಿಟ್ರಲ್ಲ. ಹಾಗಾದ್ರೆ ನೇರವಾಗಿ ಸಂಪುಟ ಪುನರ್ರಚನೆ ಆಗುವಂತ ಸುಳಿವನ್ನ ಕೊಟ್ಬಿಟ್ರಲ್ಲ, ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅನ್ನುವಂಥದ್ದು ಮತ್ತೊಂದು ಕಡೆ ಸುಳಿವನ್ನ ಕೊಟ್ಬಿಟ್ರಲ್ಲ. ಸಿದ್ದರಾಮಯ್ಯ ಹೊರತುಪಡಿಸಿದ್ರೆ ಅವರ ಸ್ಥಾನವನ್ನ ತುಂಬುವಂತ ಶಕ್ತಿ ಯಾರಿಗಿದೆ ಅಂತಂದ್ರೆ ಅದು satish jarakiholi ಅವರಿಗಿದೆ, ಖಂಡಿತ ಇದೆ ಅಂತ ಹೇಳ್ತಾರೆ. ತಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜಕೀಯ ನಿವೃತ್ತಿಯಾದ ಬಳಿಕ ಆ ಸ್ಥಾನವನ್ನ ತುಂಬುವಂತ ಶಕ್ತಿ ಯಾರಿಗಿದೆ? ಕೇವಲ ನಾಯಕರಲ್ಲಿ ಇದೆ ಅಂತಂದ್ರೆ ಅದು satish jarakiholi ಅಂತೆ. ಇದೆಲ್ಲವೂ ಕೂಡ ನಾವು ಹೇಳ್ತಾ ಇಲ್ಲ ರೀ, ಯತೀಂದ್ರ ಅವರು ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಈ ಹೇಳಿಕೆಯಲ್ಲಿ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಸಾಕಷ್ಟು ಮುಂದಿನ ನಾಯಕ ಯಾರು, ಏನ್ ಕತೆ ಅದೆಲ್ಲವೂ ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ವೈಚಾರಿಕವಾಗಿ ಪ್ರಗತಿಪರರಾಗಿ ತತ್ವ ಸಿದ್ಧಾಂತ ಇರುವಂಥ ನಾಯಕರು ಬೇಕು ಅಂತಂದ್ರೆ ಅದು ಬೇರೆ ಯಾರು ಅಲ್ಲ, ಇವರು ನಿಭಾಯಿಸ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಸಂಪೂರ್ಣವಾಗಿ ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಹಾಗಾದ್ರೆ ಮುಂದಿನ ಸಿಎಂ satish jarkiholina? ಹಾಗಾದ್ರೆ ಸೊ ಮುಂದಿನ ಚುನಾವಣೆಯಲ್ಲಿ ಯಾರ ನೇತೃತ್ವದಲ್ಲಿ ಚುನಾವಣೆ ಹೋಗುತ್ತೆ? ಹಾಗಾದ್ರೆ ಕಾಂಗ್ರೆಸ್ ಪಕ್ಷ DCM DKShivakumar ಅವ್ರನ್ನ ಸೈಡ್ ಲೈನ್ ಮಾಡ್ಬಿಟ್ರಾ? ಮತ್ತೊಂದು ಕಡೆ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಚುನಾವಣೆ ಇಲ್ಲ ಅಂತ ಗೊತ್ತಾದಾಗ ಅಂತ ನಾಯಕನನ್ನೇ ಹುಡುಕ್ತಾ ಇರುವಂತ ಕಾಂಗ್ರೆಸ್ ಪಾಳ್ಯದಲ್ಲಿ ಸಿಕ್ಕಿದ್ದು ಮಾತ್ರ satish jarkiholina? ಈ ರೀತಿಯಾದಂಥ ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇರುವಂಥದ್ದು. ಲಿಂಗಾಯತ ಕೋಟದಲ್ಲಿ ನಾನಾಗ್ತೀನಿ ಅಂತ ಓಡಾಡ್ತಾ ಇದ್ದಂಥ MB Patil ಅವರ ಕತೆ ಏನು? ಇವೆಲ್ಲವೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಇದೀಗ ಸಂಚಲನ ಮೂಡಿಸುವಂತ ಕೆಲಸ ಆಗ್ತಾ ಇದೆ. ಎಸ್, ಇದಾಗಿದ್ದು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.